ರೋಹಿತ್ ಶರ್ಮಾಗೆ ಬಿಸಿಸಿಐಯಿಂದ ದೊಡ್ಡ ಶಾಕ್ ಕೊಟ್ಟಿದೆ. ಹೌದು, ರೋಹಿತ್ ಶರ್ಮಾ ಅವರಿಗೆ ಒಡಿಐ ನಾಯಕತ್ವದಿಂದ ಆಚೆ ತೆಗೆಯಲಾಗಿದೆ ಮತ್ತು ಶುಭ್ಮನ್ ಗಿಲ್ಗೆ ಒಡಿಐ ನಾಯಕತ್ವದ ಜವಾಬ್ದಾರಿಯನ್ನ ನೀಡಲಾಗಿದೆ. ಇದು ತುಂಬಾನೇ ದೊಡ್ಡ ಬ್ಯಾಡ್ ಡಿಸಿಷನ್ ಅಂದ್ರೆ ತಪ್ಪಾಗಲ್ಲ. ಹೌದು, ರೋಹಿತ್ ಶರ್ಮಾ ಅವರು ವೈಟ್ ಬಾಲ್ ಫಾರ್ಮೆಟ್ ಅಲ್ಲಿ ಎಂತಹ ಬ್ಯಾಟ್ಸ್ಮನ್ ಹಾಗೂ ಒಳ್ಳೆಯ ಸಕ್ಸಸ್ ರೇಟ್ ಇರುವಂತಹ ನಾಯಕ ಅಂತಾನೆ ಹೇಳಬೇಕು. ಆದರೆ ಶುಭ್ಮನ್ ಗಿಲ್ ಇನ್ನು ಯುವಕ ಬ್ಯಾಟ್ಸ್ಮನ್ ಹಾಗೂ ಯುವ ನಾಯಕ ಅಂದ್ರೆ ತಪ್ಪಾಗಲ್ಲ. ರೋಹಿತ್ ಶರ್ಮಾ ಅವರನ್ನ ಇನ್ನು ಒಡಿಐ ವರ್ಲ್ಡ್ ಕಪ್ ಮುಗಿಯುವವರೆಗೂ ನಾಯಕತ್ವವನ್ನ ಕೊಟ್ಟಿದ್ರೆ ಟೀಮ್ ಇಂಡಿಯಾಗೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಆಗ್ತಾ ಇತ್ತು. ಆದರೆ ಬಿಸಿಸಿಐ ಯುವ ನಾಯಕನ ಹುಡುಕಾಟದಲ್ಲಿ ಶುಭ್ಮನ್ ಗಿಲ್ಗೆ ಕ್ಯಾಪ್ಟನ್ಸಿ ಕೊಟ್ಟಿದೆ. ಆದರೆ ರೋಹಿತ್ ಶರ್ಮಾ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದರೆ ಕಳೆದ ವರ್ಷನೇ ಟಿ ಟ್ವೆಂಟಿ ವಿಶ್ವಕಪ್ಪನ್ನ ಭಾರತದ ಮುಡಿಗೆ ಕೊಟ್ಟಿತ್ತು. ಆದರೆ ಈಗ ಅಚ್ಚರಿ ಎಂಬಂತೆ ಒಡಿಐ ನಾಯಕತ್ವಕ್ಕೆ ಶುಭ್ಮನ್ ಗಿಲ್ಲನ್ನ ಆಯ್ಕೆ ಮಾಡಿದ್ದು ರೋಹಿತ್ ಶರ್ಮಾ ಫ್ಯಾನ್ಸ್ ಅವರಿಗೆ ತುಂಬಾನೇ ಬೇಸರ ಹಾಗೂ ನಿರಾಸೆ ಮಾಡಿದೆ. ಇದು ಬರೀ ರೋಹಿತ್ ಶರ್ಮಾ ಅವರ ಫ್ಯಾನ್ಸ್ಗೆ ಮಾತ್ರ ಒಂದು ದುಃಖದ ವಿಷಯವಲ್ಲ, ಇಡೀ ಭಾರತದ ಅಭಿಮಾನಿಗಳಿಗೆ ತುಂಬಾನೇ ದೊಡ್ಡ ಹೊಡೆತದ ವಿಷಯ. ರೋಹಿತ್ ಶರ್ಮಾ ಅವರು ಪ್ಲೇಯಿಂಗ್ ಲೆವೆನ್ ಅಲ್ಲಿ ಓಪನರ್ ಆಗಿ ಆಡಬಹುದು, ಆದರೆ ಅವರ ಕ್ಯಾಪ್ಟನ್ಸಿಯನ್ನ ತುಂಬಾನೇ ಮಿಸ್ ಮಾಡಿಕೊಳ್ಳುತ್ತಾರೆ ಅವರ ಅಭಿಮಾನಿಗಳು ಹಾಗೂ ಭಾರತೀಯರು ಅಂದ್ರೆ ತಪ್ಪಾಗಲ್ಲ. ಹೌದು, ಶುಭ್ಮನ್ ಗಿಲ್ಗೆ ಇನ್ನು ಸುಮಾರು ವರ್ಷಗಳ ಚಾನ್ಸ್ ಇತ್ತು ಒಡಿಐ ಹಾಗೂ ಎಲ್ಲ ಫಾರ್ಮೆಟ್ನ ನಾಯಕನಾಗಲು. ಸೊ ಈಗಾಗಲೇ ಭಾರತದ ಸ್ಕ್ವಾಡ್ ಅನ್ನು ಒಡಿಐ ಮತ್ತು ಟಿ ಟ್ವೆಂಟಿ ಆಸ್ಟ್ರೇಲಿಯಾ ವಿರುದ್ಧ ಬಿಡುಗಡೆ ಮಾಡಲಾಗಿದೆ. ಸೊ ನಾಯಕ ಶುಭ್ಮನ್ ಗಿಲ್ ಒಡಿಐ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ಬಿಸಿಸಿಐಯ ಈ ಕೆಟ್ಟ ನಿರ್ಧಾರ ನಿಮಗೆ ಎಷ್ಟು ಸರಿ ಅನಿಸಿದೆ ಅಥವಾ ಎಷ್ಟು ಸರಿ ಇಲ್ಲ ಎಂದು ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ನೀವು ರೋಹಿತ್ ಶರ್ಮಾ ಅವರ ಅಭಿಮಾನಿಗಳಾಗಿದ್ದರೆ ಅಭಿಮಾನಿಗಳಾಗಿದ್ದರೆ R S forty five Rohit hitman ಎಂದು ಕಾಮೆಂಟ್ ಮಾಡಿ. ಹಾಗೂ ಭಾರತದ ಸ್ಕ್ವಾಡ್ ಆಸ್ಟ್ರೇಲಿಯಾ ವಿರುದ್ಧ ಒಡಿಐ ಮತ್ತು ಟಿ ಟ್ವೆಂಟಿಯ ಸ್ಕ್ವಾಡ್ ಹೇಗಿದೆ ಎಂದು ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸಿಗೋಣ ಮತ್ತೊಂದು ಸುದ್ದಿಯೊಂದಿಗೆ.